ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮೇರಿ christmas ನನ್ನ ಕಡೆಯಿಂದ. ಎಲ್ಲರೂ christmas ಸೆಲೆಬ್ರೇಷನ್ಗೆ ಅಂತ ಹೋಗಿದ್ದಾರೆ. ನಾನು ರೆಡಿಯಾಗಿ ಮನೇಲೇ ಇದ್ದೀನಿ. ರೆಡಿಯಾಗಿ ಅವ್ರ ಜೊತೇಲಿ ಫೋಟೋ ತೆಕ್ಕೊಂಡೆ. ಈಗ ಮನೇಲೇ ಇದ್ದೀನಿ. ಯಾಕಪ್ಪ ನಾನು ಹೋಗಲಿಲ್ಲ ಸೆಲೆಬ್ರೇಷನ್ಗೆ ಅಂದರೆ, ಪಾಪುಗೆ ಇನ್ನೂ ಇವಾಗ ಒಂದೂವರೆ ತಿಂಗಳು, ಅದಕ್ಕೆ ನಾನು ಹೋಗಲಿಲ್ಲ, ಇಲ್ಲೇ ಉಳ್ಕೊಂಡಿದ್ದೀನಿ. ಹೊರಗಡೆ ತುಂಬ ತಂಪಿರುತ್ತಲ್ಲ, ಅದಕ್ಕೆ. ಅಮ್ಮನ ಮನೇಲಿದ್ದೋಳು ಇಲ್ಲಿ ಹೇಗೆ ಇದ್ದಾಳೆ ಅಂದ್ಕೊಂಡ್ರಾ? ನಾನು ಒಂದು ತಿಂಗಳು ತುಂಬೋಕ್ಕೂ ಮುಂಚೆಯೇ ಬಂದುಬಿಟ್ಟೆ. ಯಾಕಪ್ಪ ಅಂತಂದರೆ ಪಾಪುಗೆ ಅಲ್ಲಿ ಯಾಕೋ ಹುಷಾರು ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ನಾನು ಮೊದಲಿಂದ ಇಲ್ಲೇ ತೋರಿಸ್ತಾ ಇರೋದ್ರಿಂದ ಗೋವಾದಲ್ಲಿ ಇಲ್ಲೇ ಪಾಪುಗೆ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಆಯಿತು ಅಂತ ಹೇಳಿ ಬಂದುಬಿಟ್ಟೆ. <laughs> ತುಂಬ ಫೀಲ್ ಆಯಿತು, ಅಮ್ಮನ ಮನೇಲಿ ತುಂಬ ದಿನ ಇರೋಕ್ಕೆ ಅವಕಾಶ ಸಿಗಲಿಲ್ಲ ಅಂತ. ಪರವಾಗಿಲ್ಲ, ಪಾಪು ಹುಷಾರಾದರೆ ಸಾಕು ಅಂತ ನಾನು ಬಂದೆ. ಆಮೇಲೆ ಮತ್ತೆ ಹೋಗ್ತೀನಿ ಅಮ್ಮನ ಹತ್ರ. ಇನ್ನೇನು ಹೇಳಲಿ, ಅಷ್ಟೇ. ಎಲ್ರಿಗೂ ಹೇಗೆ ಎಲ್ಲ ಸೆಲೆಬ್ರೇಷನ್ಗೆ ಡೆಕೋರೇಷನ್ ಮಾಡಿದ್ದೀನಿ ಅಂತ ಹೊರಗಡೆ ತೋರಿಸ್ತೀನಿ ನಿಮಗೆ. ಪಾಪು ಅಳ್ತಿದೆ, ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಈ ಥರ ನಿಪ್ಪಲ್ ಹಾಕಿ ಇವನಿಗೆ ಹಿಂಗೆ ಅಳಾಡಿಸ್ತಾ ಇರಬೇಕು, ಅಂದ್ರೇ ಮಲ್ಕೊಳ್ಳೋದು. ಮಲಗಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಡೆಕೋರೇಷನ್ ಮಾಡಿದ್ದೀವಿ ಮನೇನ. ಅಂದರೆ ಇದು ಪಾರ್ಕಿಂಗು, ಇದು christmas tree, ಈ ಥರ ಲೈಟಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈ ರೀತಿ ಡೆಕೋರೇಷನ್ ಮಾಡಿದ್ದೀವಿ. ಸದ್ಯಕ್ಕೆ ಎಲ್ಲರೂ ಹೋಗಿದ್ದಾರೆ ಸೆಲೆಬ್ರೇಷನ್ ಮಾಡೋಕ್ಕೆ, ನಾನು ಒಬ್ಬಳೇ ಇದ್ದೀನಿ. ನಮ್ಮ ಮನೆ ಹೋಮ್ ಟೂರ್ ಬೇಕಾದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಹೋಮ್ ಟೂರ್ ಮಾಡಿ ಹಾಕ್ತೀನಿ. ಯಾವ ವಿಡಿಯೋ ಮಾಡಬೇಕು ಅಂತ ನಿಜವಾಗ್ಲೂ ನನಗೆ ಗೊತ್ತಾಗಲ್ಲ ಫ್ರೆಂಡ್ಸ್. ನೀವು ಹೇಳಿ ನನಗೆ ಯಾವ ವಿಡಿಯೋ ಮಾಡಬೇಕು ಅಂತ, ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಹೋಮ್ ಟೂರ್ ಬೇಕಾದರೆ ಹೇಳಿ, ನಾನು ಖಂಡಿತವಾಗ್ಲೂ ಮಾಡಿ ಹಾಕ್ತೀನಿ.
ನಾವು ಗಂಡ
ನಾವು
ಹಾಗೆ ನಾನು ಒಂದೆರಡು
ಹೆಂಡತಿ
ಗಂಡ ಹೆಂಡತಿ
ಕಾಮಿಡಿ ರೀಲ್ಸ್ನ ಮಾಡಿಕೊಂಡೆ.
ಪಂಚಭೂತಗಳ ಸಾಕ್ಷಿಯಾಗಿ
ಪಂಚಭೂತಗಳ ಸಾಕ್ಷಿಯಾಗಿ
ದೇವರ ಸಾಕ್ಷಿಯಾಗಿ
ನನ್ನ ನನಗೆ ಸ್ವಲ್ಪ
ದೇವರ ಸಾಕ್ಷಿಯಾಗಿ
ಪ್ರಮಾಣ ಮಾಡುತ್ತೇವೆ.
ರೀಲ್ಸ್ ಹುಚ್ಚು, ರೆಡಿ ಆದರೆ ಸಾಕು
ಪ್ರಮಾಣ ಮಾಡುತ್ತೇವೆ.
ನಾವು
ನಾವು
ರೀಲ್ಸ್ ಮಾಡ್ಕೊಂಡು ಕುಂತ್ಬಿಡ್ತೀನಿ.
ಇನ್ನು ಮುಂದೆ
ಇನ್ನು ಮುಂದೆ
ಹಾಗೆ
ಯಾವತ್ತೂ
ಯಾವತ್ತೂ
ರೆಡಿಯಾಗಿದ್ನಲ್ಲ, ಹಾಗೆ ನಾನು ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ
ಜಗಳ ಮಾಡೋದಿಲ್ಲ.
ಜಗಳ ಜಗಳ ಮಾಡುತ್ತೇವೆ.
ಅಂಥೇಳಿ ಕಾಮಿಡಿ
ಜಗಳ ಮಾಡೋದಿಲ್ಲ.
ಜಗಳ ಮಾಡುತ್ತೇವೆ.
ಶಾರ್ಟ್ಸ್ನ ಮಾಡ್ತಾ ಮಾಡ್ಕೊಂಡು ಕೂತ್ಕೊಂಡೆ.
ಜಗಳ ಮಾಡೋದಿಲ್ಲ.
ರೀ, ನೀವೇನ್ ಬೇಕಾದ್ ಹೇಳ್ರಿ, ನಾ ಕೇಳ್ತೇನ. ಆದ್ರೆ ಜಗಳ ಮಾಡ್ಬೇಡ ಅಂತ ಹೇಳ್ಬ್ಯಾಡ್ರಿ. ನಾ ಜಗಳ ಮಾಡೇ ಮಾಡ್ತೇನ.
ತಿನ್ನೋಕ್ಕೆ ಕೇಕ್ ಎಲ್ಲ ತಂದಿಟ್ಟಿದ್ದಾರೆ, ನಾಳೆ ಓಪನ್ ಮಾಡಬೇಕು. ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನೋಡಿ ಫ್ರೆಂಡ್ಸ್, ನಾಳೆ ತೆಗಿಬೇಕು ಅಂತೇಳಿ ನನ್ನ ಹಸ್ಬೆಂಡು ಇವತ್ತೇ ತಿಂದ್ಬಿಡ್ತಾರೆ ಅಂದ್ಬಿಟ್ಟು ತಿನ್ನೋ ತಿಂಡಿಗಳೆಲ್ಲ ಫ್ರಿಜ್ ಮೇಲೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಟೈಮು ಹತ್ತು ಮುಕ್ಕಾಲಾಗಿದೆ. ಈಗ ನಾನು ಕೂಡ ಮಲ್ಕೊತೀನಿ, ನೀವು ಮಲ್ಕೊಳ್ಳಿ. Good night, bye bye. Video ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಮ್ಗೆ ಹೆಣ್ಮಕ್ಳಿಗೆ ಮನೆ ಕೆಲಸ ಮಾಡಕ್ಕೇನು ಕಷ್ಟ ಅನ್ಸಂಗಿಲ್ರಿ. ಮನೆ ಕೆಲಸ ಎಲ್ಲ ಮಾಡಿ ಮುಗ್ಸಿದ ಮ್ಯಾಲೆ ಬಂದು ಮನೆಗೇನು ಕೆಲಸ ಇತ್ತು? ಅವೆರಡು ಅರಿಬಿ ಬಾಂಡೆ, ಅವೆರಡು ರೊಟ್ಟಿ, ಅದಿಟ್ಟು ಕಸ. ನಮಗೆ ಕೆಲಸ ಮಾಡಿ ತಲೆ ಕೆಟ್ಟಿರಂಗಿಲ್ರಿ. ಬಂದು ಇಂಥವು ಮಾತಾಡ್ತಾರಲ್ಲ, ಬಿ ಪಿ ಇರ್ಲಾರ್ದರ್ಗು ಬಿ ಪಿ ತರಿಸಿರ್ತಾರೆ ಇವರು.